ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗಣೇಶನಿಗೆ ನಾವು ಗರಿಕೆಯನ್ನು ಯಾಕೆ ಅರ್ಪಣೆ ಮಾಡ್ತೀವಿ ಅನ್ನೋ ಒಂದು ಸಣ್ಣ ಚಿಕ್ಕ ಕಥೆಯ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ. ಮತ್ತು ಯಾವ ರೀತಿಯ ಒಂದು ಗರಿಕೆಯನ್ನು ಗಣೇಶನಿಗೆ ನಾವು ಅರ್ಪಿಸಬಾರ್ದು ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಒಂದು ವೇಳೆ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ನಮ್ಮ ಒಂದು ಹಿಂದೂ ಶಾಸ್ತ್ರದಲ್ಲಿ ಅಂದರೆ ಹಿಂದೂ ಧರ್ಮದಲ್ಲಿ ಪವಿತ್ರವಾದ ಗಿಡದಲ್ಲಿ ತುಳಸಿಯು ಮೊದಲನೇ ಸ್ಥಾನವನ್ನು ಹೊಂದಿದ್ರೆ, ಇನ್ನು ಗರಿಕೆ ಸಹ ಎರಡನೇ ಸ್ಥಾನವನ್ನು ಹೊಂದಿದೆ ಅಂತ ಹೇಳ್ಬೋದು. ಗರಿಕೆ ಇಲ್ಲದೆ ಪ್ರಥಮ ಪೂಜೆಗೆ ಅಧಿಪತಿಯಾದ ಗಣೇಶನನ್ನು ನಾವು ಪೂಜೆ ಮಾಡೋದಿಲ್ಲ, ಇದು ಎಲ್ಲರಿಗೂ ಗೊತ್ತು. ಪ್ರಥಮ ಪೂಜೆಗೆ ಅಧಿಪತಿಯಾದ ಗಣೇಶನಿಗೆ ಗರಿಕೆ ಅಂದರೆ ಅತ್ಯಂತ ಪ್ರಿಯವಾದದ್ದು ಅಂತ ಎಲ್ಲರಿಗೂ ಈ ವಿಷಯ ತಿಳಿದಿದೆ. ಆದರೆ ಯಾಕೆ ಗಣೇಶನಿಗೆ ನಾವು ಗರಿಕೆಯನ್ನು ಅರ್ಪಣೆ ಮಾಡಬೇಕು, ಯಾಕೆ ಗಣೇಶನಿಗೆ ಗರಿಕೆ ಅಂದರೆ ಇಷ್ಟ ಅಂತ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಸ್ನೇಹಿತರೆ, ಗರಿಕೆಗೆ ಮೂರು ಚೂಪಾದ ಎಳೆಗಳ ಆಕಾರವನ್ನು ಹೊಂದಿರುತ್ತೆ. ಇದು ಶಿವನ ಒಂದು ಮೂರು ತತ್ವಗಳನ್ನು ಪ್ರತಿನಿಧಿಸುತ್ತೆ. ಅಂದರೆ ಮೂರು ಅಂದರೆ ದೇವಿ ಶಕ್ತಿಗಳಾದ ಒಂದು ಶಿವ, ಪಾರ್ವತಿ ಮತ್ತು ಅದು ಗಣೇಶನನ್ನು ಸಹ ಪ್ರತಿನಿಧಿಸುತ್ತೆ. ಗಣೇಶನನ್ನು ಆಕರ್ಷಿಸುವಂಥ ಈ ಸಾಮರ್ಥ್ಯವನ್ನು ಹೊಂದಿರುವ ಗರಿಕೆ ಹುಲ್ಲನ್ನು ಗಣೇಶನಿಗೆ ನಾವು ಪ್ರಮುಖವಾಗಿ ಅರ್ಪಣೆ ಮಾಡ್ತೀವಿ. ಆದರೆ ಕೆಲವೊಂದು ತರಹದ ಗರಿಕೆಗಳನ್ನು ನಾವು ಗಣೇಶನಿಗೆ ಅರ್ಪಣೆ ಮಾಡಬಾರ್ದು. ಅದು ಯಾವುದು ಅಂದರೆ, ಗರಿಕೆ ಹೂವನ್ನು ಬಿಟ್ಟರೆ ಅಂಥ ಒಂದು ಗರಿಕೆಯನ್ನು ನಾವು ಗಣೇಶನ ಪೂಜೆಗೆ ಬಳಸಬಾರ್ದು. ಯಾಕೆಂದರೆ ಹೂ ಬಿಡುವ ಸಸ್ಯ ಯಾವಾಗಲೂ ಪಕ್ಷತೆಯನ್ನು ಸೂಚಿಸುತ್ತೆ ಅಂತ ನಮ್ಮ ಧಾರ್ಮಿಕತೆಯಲ್ಲಿ ತಿಳಿಸಲಾಗುತ್ತೆ. ಇದು ಬಾಡುವ ಒಂದು ಕಾರಣ ಸಸ್ಯದ ಚೈತನ್ಯ ಕೂಡ ಕಡಿಮೆ ಆಗುತ್ತೆ. ಗರಿಕೆಗೆ ಹೂ ಬಿಟ್ಟರೆ ಅದು ಬಾಡಿದ ಥರ ಆಗಿಬಿಡುತ್ತೆ. ಮತ್ತು ಇದು ದೇವತಾ ತತ್ವದ ಒಂದು ಆವರ್ತಗಳನ್ನು ಆಕರ್ಷಿಸುತ್ತಲ್ಲ, ಆ ಸಾಮರ್ಥ್ಯವನ್ನು ಸಹ ಕಡಿಮೆ ಮಾಡುತ್ತೆ ಈ ಒಂದು ಗರಿಕೆ ಹೂ ಬಿಟ್ಟರೆ. ಆದ ಕಾರಣ ನಾವು ಗರಿಕೆಯನ್ನು ಗಣೇಶನಿಗೆ ಅಂಥದ್ದು ಹೂ ಬಿಟ್ಟರೆ ಅದನ್ನು ನಾವು ಅರ್ಪಣೆ ಮಾಡಬಾರ್ದು. ಇನ್ನು ಗಣೇಶನಿಗೆ ನಾವು ಈ ಗರಿಕೆಯನ್ನೇ ಯಾಕೆ ಅರ್ಪಣೆ ಮಾಡಬೇಕು ಅಥವಾ ಗಣೇಶನಿಗೆ ಗರಿಕೆ ಅಂದರೆ ಯಾಕೆ ಇಷ್ಟ ಅಂತ ಈಗೊಂದು ಚಿಕ್ಕ ಕಥೆಯ ಮೂಲಕ ತಿಳ್ಕೊಳ್ಳೋಣ. ಒಂದ್ಸಲ ಏನಾಗುತ್ತೆ, ಒಬ್ಬ ಅನಲಾಸುರ ಅಂತ ಒಬ್ಬ ರಾಕ್ಷಸ ಇರ್ತಾನೆ. ಆತ ಏನು ಮಾಡ್ತಿರ್ತಾನೆ, ದೇವಲೋಕದ ಮೇಲೆ ದಾಳಿಯನ್ನು ಮಾಡ್ತಾ ಇರ್ತಾನೆ. ಮತ್ತು ಸ್ವರ್ಗದಲ್ಲಿ ಆತ ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡ್ತಾ ಇರ್ತಾನೆ. ಆ ಸಮಯದಲ್ಲಿ ಎಲ್ಲ ದೇವಾನ್ ದೇವತೆಗಳು ಗಣೇಶನ ಸಹಾಯದ ಮೊರೆಯನ್ನು ಹೋಗ್ತಾರೆ. ಆಗ ganesha ಮತ್ತು ಅನಲಾಸುರನ ನಡುವೆ ಯುದ್ಧ ಆಗ್ತಾ ಇರುತ್ತೆ. ಆ ಯುದ್ಧದ ಸಮಯದಲ್ಲಿ ಏನು ಮಾಡ್ತಾನೆ ಅನಲಾಸುರ, ಗಣೇಶನ ಮೇಲೆ ಬೆಂಕಿಯ ಒಂದು ಉಂಡೆಗಳನ್ನು ಹಾಕ್ತಾ ಇರ್ತಾನೆ. ಆವಾಗ ಗಣೇಶನಿಗೆ ಸಿಟ್ಟು ಬಂದು ಆತ ವಿರಾಟ ರೂಪವನ್ನು ತಾಳಿ ಆ ಅನ್ಲಾಸುರನನ್ನು ನುಂಗ್ಬಿಡ್ತಾನೆ. ಈ ಅನ್ಲಾಸುರನನ್ನು ನುಂಗೋದ್ರಿಂದ ಗಣೇಶನಿಗೆ ಅತಿಯಾದ ಉಷ್ಣ, ಅಂದರೆ ಒಳಗಡೆ ಉಷ್ಣಾಂಶ ಜಾಸ್ತಿ ಆಗೋದ್ರಿಂದ ಆತನಿಗೆ ಅದನ್ನು ತಡೆದುಕೊಳ್ಳೋಕ್ಕಾಗದೆ ಅದನ್ನು ನಾವು ದೂರ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಹರಸಾಹಸವನ್ನು ಪಡ್ತಾ ಇರ್ತಾನೆ. ಆಗ ಅದರಿಂದ ಗಣೇಶನ ಹೊಟ್ಟೆ ಸಹ ಊದ್ಕೊಂಡು ಬಿಡುತ್ತೆ. ಆಗ ಅದನ್ನು ಕಡಿಮೆ ಮಾಡೋದಕ್ಕೆ ವಿಷ್ಣು ಮತ್ತು ಚಂದ್ರ ಮತ್ತು ಮುಂತಾದ ದೇವಾನ್ ದೇವತೆಗಳು ಏನೇ ಒಂದು ಸಾಹಸ ಮಾಡಿದ್ರೂ ಆತನ ಒಂದು ಉಷ್ಣಾಂಶ ಆಗಲಿ ಹೊಟ್ಟೆ ನೋವಾಗಲಿ ಕಡಿಮೆ ಆಗೋದಿಲ್ಲ. ಅವಾಗ ಏನು ಮಾಡ್ತಾರೆ, ಋಷಿಮುನಿಗಳು ಒಂದು 21 ಗರಿಕೆ ಹುಲ್ಲನ್ನು ತಂದು ಗಣೇಶನ ಮೇಲೆ ಇಡ್ತಾರೆ. ಆಗ ಗಣೇಶನ ಒಂದು ಎಲ್ಲ ಉಷ್ಣಾಂಶದ ಒಂದು ಲಕ್ಷಣ ದೂರ ಆಗುತ್ತೆ, ಹೊಟ್ಟೆ ನೋವು ಸಹ ಕಡಿಮೆ ಆಗುತ್ತೆ. ಗಣೇಶನ ಎಲ್ಲ ಉಷ್ಣಾಂಶ ದೂರ ಆಗಿ ಆವಿಯಾಗಿ ಹೋಗಿ ಆತ ಪೂರ್ತಿಯಾಗಿ ಗುಣಮುಖ ಆಗ್ತಾನೆ. ಯಾರು ನನಗೆ ಗರಿಕೆಯಿಂದ ಅರ್ಚನೆ ಮಾಡ್ತಾರೋ ಅಥವಾ ಗರಿಕೆಯಿಂದ ಪೂಜೆಯನ್ನು ಮಾಡ್ತಾರೋ ಅಥವಾ ಗರಿಕೆಯನ್ನು ನನಗೆ ಶ್ರದ್ಧಾಭಕ್ತಿಯಿಂದ ಅರ್ಪಿಸ್ತಾರೋ ಅವ್ರ ಮೇಲೆ ಸದಾ ನನ್ನ ಒಂದು ಆಶೀರ್ವಾದ ಇರುತ್ತೆ ಅಂತ ganesha ಹೇಳ್ತಾನೆ. ಅದಕ್ಕೋಸ್ಕರ ಆವತ್ತಿನಿಂದ ಇವತ್ತಿನವರೆಗೂ ಗಣೇಶನಿಗೆ ಗರಿಕೆ ಅಂದರೆ ಪ್ರಿಯ ಅಂತ ಒಂದು ನಂಬಿಕೆ ಬೆಳೆದು ಸಹ ಬಂದಿದೆ. ಇನ್ನು ಗಣೇಶನಿಗೆ ನಾವು ಗರಿಕೆಯನ್ನು ಅರ್ಪಿಸುವಾಗ ಅದರ ಒಂದು ಎಳೆ 3 ಅಥವಾ 5 ಆಗಿರಬೇಕು. ಅದರಲ್ಲಿರೋ ಮಧ್ಯದ ಒಂದು ಗರಿಕೆ ಎಳೆ ಗಣೇಶನನ್ನು ಪ್ರತಿನಿಧಿಸಿದ್ರೆ, ಇನ್ನು ಪಕ್ಕದಲ್ಲಿರುವ 2 ಎಳೆಗಳು ಶಿವ ಮತ್ತು ಪಾರ್ವತಿಯನ್ನು ಆಕರ್ಷಣೆ ಮಾಡುತ್ತೆ ಅಂತ ನಂಬಿಕೆ ಇದೆ. ಗಣೇಶನಿಗೆ ನಾವು ಅಟ್ಲೀಸ್ಟ್ 21 ಗರಿಕೆಗಳನ್ನು ಅರ್ಪಣೆ ಮಾಡಬೇಕು. ಆದರೆ ಈ ಗರಿಕೆಯನ್ನು ನಾವು ಅರ್ಪಣೆ ಮಾಡುವಾಗ ಅದನ್ನು ಕಟ್ಟಿ ನೀರಲ್ಲಿ ಸ್ವಲ್ಪ ನೀರಲ್ಲಿ ಹಾಕಿ ಆಮೇಲೆ ಗಣೇಶನಿಗೆ ನಾವು ಇಡಬೇಕಾಗತ್ತೆ. ಮತ್ತು ಗಣೇಶನನ್ನು ಗರಿಕೆಯಿಂದ ಅಲಂಕಾರ ಮಾಡಬೇಕಾದ್ರೆ ನಾವು ಮೊದಲು ಮುಖವನ್ನು ಹೊರತುಪಡಿಸಿ ಅಲಂಕಾರ ಮಾಡಬೇಕಾಗುತ್ತೆ. ಆಮೇಲೆ ಆತನ ಪಾದಗಳಿಗೆ ಮೊದಲು ಗರಿಕೆಯನ್ನು ಇಟ್ಟು ಉಳಿದ ಎಲ್ಲ ಭಾಗವನ್ನು ನಾವು ಅಲಂಕಾರ ಮಾಡಬೇಕಾಗತ್ತೆ. ಸ್ನೇಹಿತರೆ, ಈ ವಿಡಿಯೋ ಮೂಲಕ ಗಣೇಶನಿಗೆ ಗರಿಕೆಯನ್ನು ಯಾಕೆ ಅರ್ಪಣೆ ಮಾಡಬೇಕು ಮತ್ತು ಎಂತಹ ಗರಿಕೆಯನ್ನು ನಾವು ಗಣೇಶನಿಗೆ ಅರ್ಪಣೆ ಮಾಡಬೇಕು ಮತ್ತು ಹೇಗೆ ಗಣೇಶನ ಅಲಂಕಾರವನ್ನು ಸಹ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ಪ್ರತಿಯೊಬ್ಬರಿಗೆ ಹೆಲ್ಪ್ ಆಗಿದೆ, ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಹೆಲ್ಪ್ ಆಗಿದ್ದರೆ, ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.